Shivamogga ಜಿಲ್ಲೆಯಲ್ಲಿ ನೆಟ್ವರ್ಕ್ ಸಮಸ್ಯೆ ತುಂಬಾನೇ ಇದೆ. ಹಲವಾರು ವರ್ಷಗಳಿಂದ ಗುಡ್ಡಗಾಡ ಜನರು ನಲುಗಿ ಹೋಗಿದ್ದಾರೆ. ಈ ನಡುವೆ ಅಧಿಕಾರಿಗಳು ನೆಟ್ವರ್ಕ್ ಸಮಸ್ಯೆಗೆ ಜನಸ್ನೇಹಿಯಾಗಿ ವರ್ತಿಸಬೇಕು, ಒಂದು ತಿಂಗಳಲ್ಲಿ ಪರಿಹಾರ ಕಂಡುಕೊಳ್ಬೇಕು ಅಂತ ಸಂಸದ ಬಿ ವೈ ರಾಘವೇಂದ್ರ ಹೇಳಿದ್ದಾರೆ. ದಿಶಾ ಸಮಿತಿಯಿಂದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸದ ಬಿ ವೈ ರಾಘವೇಂದ್ರ ಅವರು, ಜಿಲ್ಲೆಯ ಗ್ರಾಮಾಂತರ ಭಾಗ ಸೇರಿದಂತೆ ನೂರ ನಲವತ್ತೊಂದು ನೆಟ್ವರ್ಕ್ ಕಂಬ ಅಳವಡಿಸಿಕೊಳ್ಳಲು ಕ್ರಮ ಕೈಗೊಳ್ಳಲಾಗಿದೆ. ನೂರ ಮೂವತ್ತೆಂಟು ಕಂಬಗಳ ಕಾಮಗಾರಿ ಪ್ರಗತಿಯಲ್ಲಿ ಇದೆ ಅಂದರು. ಇನ್ನು ಮೇ ತಿಂಗಳಲ್ಲಿ sigandur ಸೇತುವೆ ನಿರ್ಮಾಣ ಕಾಮಗಾರಿಯು ಪೂರ್ಣಗೊಳ್ಳುತ್ತೆ ಅಂತ ಹೇಳಿದರು.
ಹಾಕ್ಲಿ, ಏರ್ಟೆಲ್ ಅಲ್ಲೂ ಸರ್ವಿಸ್ ಕೊಡ್ಲಿ ಅಲ್ವಾ? ಬರೀ ಸಿಟಿ ಅರ್ಬನ್ ಏರಿಯಾದಲ್ಲಿ ಅಷ್ಟೇ ಅಲ್ಲ.
ಬಿ ಎಸ್ ಎನ್ ಎಲ್ ಮುಗೀತು ಅಂದ್ರೆ ಅವ್ರು ಎಕ್ಸ್ಟ್ರಾ ಟೈಮ್ ಕೊಟ್ವಿ ಅಂದ್ರೆ.
ನಾವು ನಾವೇ ಕಾನ್ಫಿಡೆನ್ಸ್ ಇಂದ ಈ ಸರ್ವಿಸ್ ಕೊಟ್ಟಿದ್ದೀವಪ್ಪ, ಈ ಟವರ್ ಆಗಿದೆ. ನಾನು ಸೆಂಟ್ರಲ್ ಪಬ್ಲಿಕ್ ಅಂಡರ್ಟೇಕಿಂಗ್ ಕಂಪ್ನಿಯಲ್ಲಿ ಇದ್ದೀನಿ. ಆ ಪ್ರಾಪರ್ಟಿ ಬೇರೆ ಡೆಡ್ ಆಗಿದೆ ಈಗ,
ಖಂಡಿತ
ಅದನ್ನ ಹೇಗೆ ಯುಟಿಲೈಸ್ ಮಾಡ್ಬೋದು ಒಂದು ಪ್ರಪೋಸಲ್ ಕೊಡಿ.
ಬಂದು ಬಂದು ಬಂದ ಡಿಸ್ಕಸ್ ಮಾಡ್ತೀನಿ ಅದನ್ನು.
ಸೊ ಎರಡು ಮೂರು ವಿಚಾರ. ಒಂದು ಇದೆ ಪ್ರದೀಪ್ ಅವರೇ, ಕುಬೇರನ್ ಮೂಲೆ ಅಂತ ಅಲ್ಲೇ ಕೊಡ್ಬೇಕು ನೀವು ನಮಗೆ.
ಅಷ್ಟು ಕಮ್ಮಿ ದೂರ ಹೋಗ್
ಯಾವ ಕ್ರೈಟೀರಿಯಾ ಮೇಲೆ ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ ಮಾಡ್ಬೇಕು ಅನ್ನೋದು ಇವರಿಬ್ಬರನ್ನ ಚರ್ಚೆ ಮಾಡಿ, ಡಿ ಸಿ ಇವರನ್ನು ಚರ್ಚೆ ಮಾಡಿ.
ನಾ ಅದು ಚರ್ಚೆ ಮಾಡಿ ಚರ್ಚೆ ನಾನು ಅದನ್ನು
ಮೇನ್ ನಮಗೆ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮ ಪಂಚಾಯತಿ ಆಫೀಸ್ಗಳಿಗೆ, ಪಂಚಾಯತಿ ಆಫೀಸ್ಗಳಿಗೆ ಕೊಟ್ಟರೆ ನಮಗೆ ಸರ್ವಿಸ್ ಇಂಪ್ರೂವ್ ಆಗುತ್ತೆ ಈ ತರ.
ಖಂಡಿತ.
ಹಾ
ಈಗ ಏನಾಗಿದೆ ಏನಾಗಿದೆ ಅಂತಂದ್ರೆ ಈಗ ಒಂದೊಂದು
ಹೇಳಿ. ಮೇಂಟೆನೆನ್ಸ್.
ಓಕೆ.
ಸರ್ ನಮಸ್ತೆ ಸರ್, ನಾನು ರಾಜು ಅಂತೇಳಿ ಜೋಗಕಲ್ ಟೌನ್ ಮುನ್ಸಿಪಲ್ ಪ್ರೆಸಿಡೆಂಟು ಸರ್. ಈಗ ನಮ್ಮಲ್ಲಿ ಆ್ಯಕ್ಚುಲಿ ಜೋಗಕಲ್ ಟೌನ್ ಮುನ್ಸಿಪಲು shivamogga ಮಹಾನಗರ ಪಾಲಿಕೆಗಿಂತ ದೊಡ್ಡದಿದೆ. ಬಟ್ ಆ ಅಡಿಷ್ನಲ್ ಆಗಿ ಕೊಟ್ಟಿರೋದು, ಬಟ್ ಅದು ಕಲೆಕ್ಷನ್ ಇನ್ನೂ ಮಾಡಲ್ಲ ಸರ್ ಅದು. ಮತ್ತು ನೆಟ್ವರ್ಕ್ಗಳು ಕೂಡ ಎಲ್ಲೂ ಸಮರ್ಪಕವಾಗಿ ಸಿಗ್ತಾ ಇಲ್ಲ. ಮತ್ತು ಸರ್, ಒಡಂಬೈಲಲ್ಲಿ ಒಂದು ಟವರಿಗಾಗಿ ಒಂದು ಸರ್ವೆ ಆಗಿದೆ ಸರ್. ಬಟ್ ಅದು ಇನ್ನೂವರೆಗೂ ಅದೇನು ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಬಟ್ ಅದ್ರದ್ದು ಮಾಹಿತಿ ಏನಾಗಿದೆ ಅನ್ನೋದ್ರ ಬಗ್ಗೆನೂ ನಮ್ಗೆ ಗೊತ್ತಾಗಲಿಲ್ಲ ಸರ್. ಯಾಕಂದರೆ ಅಲ್ಲಿ ಪೂರಾ ಇರೋದೆಲ್ಲ ಟ್ರೈಬಲ್ಸೇ ಇದ್ದಾರೆ.
ವಾರಂಬಳ್ಳಿ ಅಲ್ಲ,
ಅಲ್ಲ, ಒಡಂಬೈಲು ಒಡಂಬೈಲು ಒಡಂಬೈಲು.
ಒಡ ಒಡಂಬೈಲು ಜೈನ್ ಬಸದಿ ಇದೆಯಲ್ಲ ಅಲ್ಲಿ.
Sir, N R I G clean ಮಾಡಿಸ್ಬೇಕು ಅಂತ ಹೇಳಿದ್ರೆ ಇಲ್ಲೇ ಎಲ್ಲ ಅಧಿಕಾರಿಗಳಿದ್ದಾರೆ ಸರ್. ಇವರೇ ಬಂದು ವೆರಿಫೈ ಮಾಡ್ಕೊಂಡೆ ಆಮೇಲೆ ನಮಗೆ ಕೊಡೋದು ಸರ್. ನಮ್ಮ ಸ್ಕೂಲ್ಗಳು.
ಇನ್ನೂ ನೀವು ಮೇಂಟೆನ್ಸ್ ಅವಕಾಶ ಇದೆಯಲ್ವಾ?
ಅಲ್ಲ, ಔಟ್ಸೋರ್ಸ್ ಮಾಡ್ಬಿಟ್ಟಿದೀವಲ್ಲ, ಅದ್ರಲ್ಲಿ ಕೆಲಸ ಮಾಡ್ದಲೇ ಇದ್ದದ್ದು ತೊಂದರೆ ನಾನು ಈಗ ನೋಡ್ತಾ ಇದ್ದೀನಿ. ಎಲ್ಲಾ ಕಡೆನೂ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಅವ್ರ ಬಿಲ್ಲನ್ನೆಲ್ಲ ಕಟ್ ಮಾಡಿದ್ರು ಪ್ರಯೋಜನ ಆಗ್ತಿಲ್ಲ. ಬಟ್ ನೀವು ಹೇಳಿರೋ ಸಲಹೆ ತುಂಬಾ ಚೆನ್ನಾಗಿದೆ, ಅದನ್ನು ನಾವು ತೀರ್ಮಾನಕ್ಕೆ ತಗೋತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಅವ್ರು ಆಲ್ರೆಡಿ ಮೇಂಟೆನೆನ್ಸ್ ಟೆಂಡರ್ ಕೊಟ್ಬಿಟ್ಟಿರ್ತಾರೆ.
ಆ ಥರದ್ದು ಏನಾದ್ರು ಆದ್ರೆ
ಈಗ ಇದು ಪಂಚಾಯತಿ ಕೊಟ್ರೆ ಇದು ಅಡಿಷನಲ್ ಆಗುತ್ತೆ ಈಗ.
ಮೇಂಟೆನೆನ್ಸ್ ಹೊರಗಡೆಯಿಂದ ಅಲ್ಲ, ಅದನ್ನು ತೆಗಿಯೋದು ಅಷ್ಟೇ ಅವರು. ಅದನ್ನ ನಾನು ನೋಡ್ತೀನಿ, ಗಮನ ಮಾಡ್ತೀನಿ.
ಸರಿ, ಮೇಲಿಂದ ಆದೇಶ, ಸರ್ಕಾರದಿಂದ ಓಕೆ ನೋಡಿ.
ಸರ್ಕಾರದಿಂದ ಆದೇಶ.
ಪ್ರತಿ ತಿಂಗಳಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಯನ್ನ ನಾವು ಚಾರ್ಜ್ ಕಟ್ತಾ ಇದ್ದೀವಿ.
ಬಂದವನು ಎಸ್. ನೆಕ್ಸ್ಟ್ ರೈಲ್ವೆ ರಾಣೆಬೆನ್ನೂರು ಆಗ್ತಾ ಇರೋದು ಎಲ್ಲದೂ ನಿಮಗೆ ಬರುತ್ತೆ.
ಅಂದ್ರೆ.
Kotenur coaching depot, Harshavardhan, okay. Next
ಸಾಗರಕ್ಕೆ ಒಂದು ನಮ್ಗೆ ಏನು ಗೊತ್ತಾಗಲ್ಲ, ನಮ್ಗೆ ಕೇಳ್ತಾರೆ ಸುಮಾರು.
ಆದ್ರೂ ಕೂಡ ಟೈಮ್ ಹೆಚ್ಚಿಗೆ ತಗೊಂತಾ ಇದೆಯಲ್ಲ ನರೇಂದ್ರ ಅವ್ರು ಹೇಳೋ ಪ್ರಕಾರ.
ಅಲ್ಲ, ವರ್ಕ್ ಮುಗಿಯೋದು ಯಾವಾಗ ಹೇಳಿ?
ಕೋಟೆಗನೂರ್ದು in two months sir, two three months.
ಅಷ್ಟೇ
Yes, ಆ ಕೋಚಿಂಗ್ ಡಿಪೋ ಉದ್ಘಾಟನೆ ಆಯ್ತು ಅಂದ್ರೆ ವಂದೇ ಭಾರತ್ ಟ್ರೈನು ಕೂಡ ಮುಂದಿನ ಫೆಬ್ರವರಿಯಿಂದ ನಮ್ಮ shivamogga ದಿಂದ ಶುರು ಮಾಡ್ಬೋದು ಸರ್ ನಾವು. ಆಗುತ್ತೆ ಅದು ಆಗುತ್ತೆ.
ಸರಿನಾ? ಎಂ ಪಿ ಅವ್ರು ಹೇಳೋದು ಸರಿನಾ? ಅಲ್ಲ, ಎಂ ಪಿ ಅವ್ರು ಹೇಳಿದಾರೆ, ನೀವು ಅದು ಹೆಂಗ್ ಓಡಿಸ್ತಾರೆ ನೋಡೋಣ ಅಂತ ನೀವು ಸುಮ್ಮನೆ ಆಗ್ಬಿಟ್ರೆ.
ಒಳ್ಳೆ ದೊಡ್ಡ.